Hi hello welcome back to my YouTube channel. ಇವತ್ತಿನ ಸ್ಪೆಷಲ್ ವಿಡಿಯೋ ಏನಪ್ಪ ಅಂತಂದರೆ, ಸೊ ನಾನು ತುಮಕೂರಲ್ಲಿರೋ ಎಮ್ ಜಿ ರೋಡ್ಗೆ ವಿಸಿಟ್ ಮಾಡಿದ್ದೆ. ಸೊ ಎಮ್ ಜಿ ರೋಡಲ್ಲಿ ಏನೆಲ್ಲ ಕಲೆಕ್ಷನ್ಸ್ ಇತ್ತು ಅಂತ ನಾನೊಂದು ಶಾರ್ಟ್ ವಿಡಿಯೋ ಮಾಡಿದ್ದೀನಿ. ಸೊ ನೋಡ್ತಾ ಇರ್ಬೋದು ನೀನು, ನಾವು ಎಮ್ ಜಿ ರೋಡಲ್ಲಿ ಯಾವ್ಯಾವ ರೀತಿ ಕಲೆಕ್ಷನ್ಸ್ ಇದೆ ಅಂತ. ಇದು ಲೊಕೇಟ್ ಆಗಿರೋದು ನಿಮಗೆ ತುಮಕೂರು government bus stand back ಸೈಡಲ್ಲೇ ಇದು ನಿಮಗೆ ಲೊಕೇಟ್ ಆಗಿರೋದು. ಸೊ ನಾನಲ್ಲಿ ಸ್ಟ್ರೀಟಲ್ಲಿ ಏನೆಲ್ಲ ಕಲೆಕ್ಷನ್ಸ್ ಇತ್ತು ಅಂತ ನೋಡಲಿಕ್ಕೆ ಹೋಗಿದ್ದೆ. ಸೊ ನೋಡ್ತಾ ಇರ್ಬೋದು, ನಾನು ಪ್ರತಿಯೊಂದು ಪ್ರಾಡಕ್ಟ್ ಮೇಲೂ ಪ್ರತಿಯೊಂದು ಪ್ರೈಸ್ನ ಮೆನ್ಷನ್ ಮಾಡ್ತಾ ಹೋಗ್ತಾ ಇದ್ದೀನಿ. ಸೊ ನೀವು ನೋಡ್ತಾ ಇರ್ಬೋದು, ತುಂಬ ಅಂದರೆ ತುಂಬ ಕಲೆಕ್ಷನ್ಸ್ ಇತ್ತು. ಬ್ಯಾಂಗಲ್ಸ್ ಆಗಿರ್ಬೋದು, ಜ್ಯುವೆಲರ್ಸ್, ಇದೆಲ್ಲ ಬಂದುಬಿಟ್ಟು ನಾನು ಸ್ಟ್ರೀಟಲ್ಲೇ ಕವರ್ ಮಾಡಿರೋವಂಥ ಒಂದು ವಿಡಿಯೋ ಆಗಿರುತ್ತೆ. ಸೊ ತುಂಬ ಜನಕ್ಕೆ ಸ್ಟ್ರೀಟಲ್ಲಿ ಪರ್ಚೇಸ್ ಮಾಡಬೇಕಾದ್ರೆ ಅದ್ರ ಪ್ರೈಸಸ್ ಏನು ಅಂತ ಕೆಲವ್ರಿಗೆ ಗೊತ್ತಿರೋದಿಲ್ಲ. ಸೊ ಅದಕ್ಕೋಸ್ಕರ ನಾನು ನಾನು ಒಂದು ಶಾರ್ಟ್ ವಿಡಿಯೋ ಮಾಡಬೇಕು ಅಂತ ಹೇಳಿಬಿಟ್ಟು ತುಮಕೂರಿಗೆ ವಿಸಿಟ್ ಮಾಡಿದ್ದೆ. ಸೊ ನೋಡ್ತಾ ಇರ್ಬೋದು, ನಾನು ಪ್ರತಿಯೊಂದು ಐಟಮ್ಸ್ ಮೇಲೂ ನಾನು ಅದರೇ ಆದಂಥ ಒಂದು ಪ್ರೈಸ್ನ ನಾನು ಮೆನ್ಷನ್ ಮಾಡ್ತಾ ಹೋಗ್ತಾ ಇದ್ದೀನಿ. ತುಂಬ ಅಂದರೆ ತುಂಬ ಕಲೆಕ್ಷನ್ಸ್ ಬಂದಿತ್ತು. ಬ್ಯಾಂಗ್ಳೂರಲ್ಲಾಗಿರ್ಬೋದು, ತುಮಕೂರಲ್ಲಾಗಿರ್ಬೋದು ಸೇಮ್ ಅಂತಲೇ ಹೇಳ್ಬೋದು, ಏನು ಅಂತ ಡಿಫ್ರೆನ್ಸ್ ಏನು ಕಾಣಿಸ್ಲಿಲ್ಲ. ಸೊ ಓಕೆ ಓಕೆ ತುಮಕೂರಲ್ಲಿ ತುಮಕೂರಲ್ಲಿ ಯಾರ್ಯಾರು ಇದ್ದಾರೋ ಅವರೆಲ್ಲ ಒಂದು ಲೈಕ್ ಕೊಟ್ಟು ಸಬ್ಸ್ಕ್ರೈಬ್ ಮಾಡೋದನ್ನ ಮರಿಬೇಡಿ. ಹಾಗೂ ಯಾರ್ಯಾರು ಎಮ್ ಜಿ ರೋಡಿಗೆ ವಿಸಿಟ್ ಮಾಡಿದರೋ ಅವರೆಲ್ಲ ಒಂದು ಕಮೆಂಟ್ಸ್ ಹಾಕಿ ಅಂತ ಕೇಳ್ಕೊತೀನಿ. ಸೊ ನಾನು ಎಮ್ ಜಿ ರೋಡಲ್ಲಿ ಇದು ಒಂದು ಕಲೆಕ್ಷನ್ಸ್ನೆಲ್ಲ ನಾನು ನೋಡ್ತಾ ಬಂದೆ. ಸೊ ನೀವು ನೋಡ್ತಾ ಇರ್ಬೋದು ಎಷ್ಟೆಲ್ಲ ಕಲೆಕ್ಷನ್ಸ್ ಇತ್ತು ಎಮ್ ಜಿ ರೋಡಲ್ಲಿ ಅಂತ. ಸೊ ನಿಮಗೆ ಏನೆಲ್ಲ ಬೇಕು, ಡೈಲಿ ಪ್ರಾಡಕ್ಟ್ಸ್ ಆಗಿರ್ಬೋದು, ಆಮೇಲೆ ನಿಮಗೆ ಡೈಲಿ ಯೂಸ್ ಮಾಡೋ ಅಂಥ ಮೇಕಪ್ ಕಿಟ್ ಆಗಿರ್ಬೋದು, ಚಿಕ್ಕ ಮಕ್ಕಳಿಗೆ ಬಟ್ಟೆ ಆಗಿರ್ಬೋದು, ಈ ಒಂದು ವಿಂಟರ್ ಸೀಸನಲ್ಲಿ ನಮಗೆ ಸ್ವೆಟರ್ಸು ಪ್ರತಿಯೊಂದು ಅವೈಲೇಬಲ್ ಇತ್ತು. ಸೊ ಸೀಸನ್ಗೆ ತಕ್ಕಂತೆ ಏನೇನೆಲ್ಲ ಬೇಕು ಅದೆಲ್ಲ ಕೂಡ ಆ ಸ್ಟ್ರೀಟಲ್ಲಿ ಅವೈಲೇಬಲ್ ಇತ್ತು. ಸೊ ನೀವು ನೋಡ್ತಾ ಇರ್ಬೋದು, ಪ್ರತಿಯೊಂದು ಐಟಮ್ಸ್ ಮೇಲೆ ನಾನು ಪ್ರೈಸ್ನ ಡಿಸ್ಕ್ರಿಪ್ಷನ್ ಮೆನ್ಷನ್ ಮಾಡ್ತಾ ಹೋಗ್ತಾ ಇದ್ದೀನಿ. ನೀವು ನೋಡ್ ನೋಡ್ತಾ ಇರ್ಬೋದು ಯಾವ್ಯಾವ ರೀತಿ ಇದೆ ಕಲೆಕ್ಷನ್ಸು ಅಂತ. ಸೊ ನೆಕ್ಸ್ಟ್ ಹಂಗೆ ಮುಂದೆ ಹೋಗ್ತಾಯಿದ್ರೆ ತುಂಬ ಅಂದರೆ ನಾನು ಅರೌಂಡ್ ಒಂದು ಮಧ್ಯಾಹ್ನ ಹೋಗಿರೋದ್ರಿಂದ ಜನ ಯಾರೂ ಅಷ್ಟೊಂದು ಇರಲಿಲ್ಲ. ಸೊ ಇದು ಬಂದ್ಬಿಟ್ಟು ಅದ್ರ ಎಕ್ಸಾಕ್ಟ್ ಲೊಕೇಶನ್ನು. ನಿಮಗೆ ಬಸ್ ಸ್ಟಾಪ್ ಹತ್ರ ಯಾರನ್ನ ಕೇಳಿದ್ರು ಸಮೇತ ನಿಮಗೆ ಅದು ಒಂದು ಲೊಕೇಶನ್ನ ಹೇಳ್ತಾರೆ. ಅದು ಬಂದ್ಬಿಟ್ಟು government bus stop back side ಇದೆ ನಿಮಗದು. ಸೊ ಹೆಣ್ಮಕ್ಳಿಗೆ ಅಂತೂ ತುಂಬ ಅಂದರೆ ತುಂಬ ಕಲೆಕ್ಷನ್ಸ್ ಬಂದಿತ್ತು. ಎಲ್ಲಿ ನೋಡಿದ್ರು ತುಂಬ ಹೆಣ್ಮಕ್ಳಿಗೆ ಇತ್ತು ಆಲ್ಮೋಸ್ಟ್ ಅಲ್ಲಿ ಕಲೆಕ್ಷನ್ಸು. ಕಾಲೇಜ್ ಹುಡುಗರ್ದಂತೂ ಫುಲ್ಲು ಶಾಪಿಂಗ್ ಇತ್ತು. ನಾನು ಹೋಗಿದ್ದ ಟೈಮಲ್ಲಿ ಕಾಲೇಜ್ ಬಿಡೋ ಟೈಮ್ ಆಗಿರೋದ್ರಿಂದ ತುಂಬ ಜನ ಕಾಲೇಜ್ ಹುಡುಗರೇ ಇದ್ದರು. ಸೊ ನೋಡ್ತಾ ಇರ್ಬೋದು, ಕಾಲೇಜ್ ಹುಡುಗರದೇ ಫುಲ್ಲು ಹಾವಳಿ ಇತ್ತು ಅಲ್ಲಿ. ಎಲ್ಲ ತುಂಬ ಜನ ಶಾಪಿಂಗ್ ಮಾಡ್ತಾಯಿದ್ರು. ಆಲ್ಮೋಸ್ಟ್ ಅಲ್ಲಿ ಹೆಣ್ಮಕ್ಳದೇ ಇರೋದ್ರಿಂದ ಹೆಣ್ಮಕ್ಳು ತುಂಬ್ಕೊಂಡ್ಬಿಟ್ಟಿದ್ರು ಫುಲ್ ಸ್ಟ್ರೀಟ್ ಒಳಗೆ. ನಾನು ಕೆಲವೊಂದನ್ನು ಕ್ಯಾಪ್ಚರ್ ಮಾಡ್ಕೊಂಡು ಬಂದಿದ್ದೀನಿ. ನೀವು ನೋಡ್ತಾ ಇರ್ಬೋದು, ನಾನು ಪ್ರತಿಯೊಂದನ್ನು ಪ್ರತಿಯೊಂದು ಐಟಮ್ಸ್ ಮೇಲೂ ಅದರೇ ಆದಂಥ ಒಂದು ಪ್ರೈಸ್ನ ಡಿಸ್ ಮೆನ್ಷನ್ ಮಾಡ್ತಾ ಹೋಗ್ತಿದ್ದೀನಿ. ನೋಡ್ ನೋಡ್ತಾ ಇರ್ಬೋದು, ಸೀಸನ್ಗೆ ತಕ್ಕಂತೆ ಬಟ್ಟೆಗಳ ಸಮೇತ ಅಲ್ಲಿ ಅವೈಲೇಬಲ್ ಇತ್ತು. ನೀವು ನೋಡ್ತಾ ಇರ್ಬೋದು ಏನೆಲ್ಲ ಐಟಮ್ಸ್ ಅವೈಲೇಬಲ್ ಇದೆ ಸ್ಟ್ರೀಟ್ ಒಳಗೆ ಅಂತ. ಈವ್ನಿಂಗ್ ಟೈಮ್ ಹೋದರೆ ನಿಮ್ಗೆ ಇನ್ನೂ ಒಳ್ಳೊಳ್ಳೆ ಕಲೆಕ್ಷನ್ ಸಿಗುತ್ತೆ. ಬಟ್ ನಾನು ಅರೌಂಡ್ ಒಂದು ಮಧ್ಯಾಹ್ನ ಹೋಗಿರೋದ್ರಿಂದ ಸ್ವಲ್ಪ ಬಿಸಿಲು ಜಾಸ್ತಿ ಇರೋದ್ರಿಂದ ಯಾವುದೇ ರೀತಿ ಶಾಪಿಂಗ್ ನಡೀತಾ ಇರಲಿಲ್ಲ. ಕಲೆಕ್ಷನ್ಸ್ ಕೂಡ ಸ್ವಲ್ಪ ಕಮ್ಮಿನೇ ಇತ್ತು.
ಸೊ ನೀವು ನೋಡ್ತಾ ಇರ್ಬೋದು, ಎವ್ರಿ ಸಂಡೇ, ಸ್ಯಾಟರ್ಡೆ ಸಂಡೇ ಮಾತ್ರ ಫುಲ್ ಇರುತ್ತೆ ಅಂತ ಹೇಳ್ತಾ ಇದ್ರು ಅಲ್ಲಿ ಒಬ್ಬರು ಕಸ್ಟಮರು. ಇವತ್ತು ಸ್ವಲ್ಪ ಜನ ಕಮ್ಮಿ ಇದ್ದರು. ಸೊ ನೋಡ್ಕೊಂಬಿಟ್ಟು ನೀವು ಒನ್ ಡೇ ಪ್ಲ್ಯಾನ್ ಮಾಡಿಕೊಂಡು ಒಂದ್ಸಲ ವಿಸಿಟ್ ಮಾಡಿ. ಸೊ ಚಿಕ್ಕ ಮಕ್ಳಿಗಾಗಿರ್ಬೋದು ಸ್ಟ್ಯಾಂಡರ್ಡ್ಸ್ ಎಲ್ಲ ತುಂಬ ಚೆನ್ನಾಗಿದ್ದು. ಇದೆಲ್ಲ ಬಂದ್ಬಿಟ್ಟು ಬ್ಯಾಗ್ಸು. ಸೊ ಆಲ್ಮೋಸ್ಟ್ ಅಲ್ಲಿ ಗರ್ಲ್ಸಿಗೆ ತುಂಬ ಇತ್ತು. ನೋಡ್ತಾ ಇರ್ಬೋದು ನೀವು, ಪ್ರತಿಯೊಂದು ಗರ್ಲ್ಸಿಗೆ ಸಂಬಂಧಪಟ್ಟಿರುವಂಥ ಒಂದು ಕೆಲವೊಂದು ಐಟಮ್ಸ್ಗಳು ಆ ಸ್ಟ್ರೀಟಲ್ಲಿ ನಾವು ನೋಡ್ಬೋದು. ಎಲ್ಲೋದ್ರೂ ತುಂಬ ಗರ್ಲ್ಸ್ಗೆ ಸಿಕ್ಕಾಪಟ್ಟೆ ಸಿಗೋದು. ಬ್ಯಾಂಗ್ಳೂರಲ್ಲೂ ಅಷ್ಟೇ ಸೇಮ್ ಪ್ರೈಸಸ್ಸೇ, ಏನು ಅಂತ ಡಿಫ್ರೆನ್ಸ್ ಏನಿಲ್ಲ. ಬ್ಯಾಂಗ್ಳೂರಲ್ಲಿ ಆಗಲಿ, ಬ್ಯಾಂಗ್ಳೂರಲ್ಲಿ ಚಿಕ್ಕಪೇಟೆನಲ್ಲೂ ನಾನು ಒಂದು ವೀಡಿಯೋನ ಆಲ್ರೆಡಿ ಮಾಡಿಬಿಟ್ಟಿದ್ದೀನಿ, ಅದರಲ್ಲೂ ಕೂಡ ಸೇಮು. ಸ್ಟ್ರೀಟ್ ಒಳಗೆ ಆಲ್ಮೋಸ್ಟ್ ಅಲ್ಲಿ ಎಲ್ಲ ಕಡೆ ಬೆಸ್ಟೇ ಇರುತ್ತೆ, ರೀಸನಬಲ್ ಪ್ರೈಸ್ ಇರುತ್ತೆ. ಸೊ ಇದೆಲ್ಲ ನಿಮಗೆ ಟೋಪಿ ಒನ್ ಫಿಫ್ಟಿ ರುಪೀಸ್ಗೆ ಅಂತ ಹೇಳ್ತಿದ್ರು, ಬಾರ್ಗೇನ್ ಮಾಡಿದ್ರೆ ಹಂಡ್ರೆಡ್ ರುಪೀಸಿಗೆ ಕೊಡ್ತಾರೆ. ಸೊ ಇದೆಲ್ಲ ಬಂದ್ಬಿಟ್ಟು ವುಮೆನ್ಸ್ ಸ್ಯಾಂಡಲ್ಸು ಹಂಡ್ರೆಡ್ ರುಪೀಸಿಂದ ಸ್ಟಾರ್ಟ್ ಆಗಿ ಟೂ ಹಂಡ್ರೆಡ್ ರುಪಿಗೆ ಎಂಡ್ ಆಗುವಂಥ ಐಟಮ್ಸು. ಸೊ ಇವೆಲ್ಲ ಕ್ಯಾಪ್ಸ್ ಅಷ್ಟೇ. ಇದು ದುಪ್ಪಟ್ಟ, ಲೇಡೀಸ್ ದುಪ್ಪಟ್ಟ ಫಿಫ್ಟಿ ರುಪೀಸಿಂದ ಹಂಡ್ರೆಡ್ ಅಂತ ಹೇಳಿದರು. ಇದೆಲ್ಲ ಫ್ಯಾನ್ಸಿ ಸ್ಯಾಂಡಲ್ಸು. ನಾನು ಆಲ್ರೆಡಿ ಒಂದು ಶಾರ್ಟ್ ವೀಡಿಯೋದಲ್ಲಿ ಅಪ್ಲೋಡ್ ಮಾಡಿದ್ದೀನಿ ಹಂಡ್ರೆಡ್ ರುಪೀಸಾ ಅಂತ. ಹೌದು, ಇದು ಜಸ್ಟ್ ಹಂಡ್ರೆಡಿಂದ ಟೂ ಹಂಡ್ರೆಡಲ್ಲೇ ಕ್ಲಿಯರ್ ಆಗುವಂಥ ಒಂದು ಸ್ಯಾಂಡಲ್ಸು. ಸೊ ಫ್ಯಾನ್ಸಿ ಸ್ಯಾಂಡಲ್ಸು ನಿಮಗೆ ಒಂದು ಸ್ವಲ್ಪ ಹೀಲ್ಸ್ ಬೇಕು ಅಂತಂದರೆ ಹೀಲ್ಸಲ್ಲೂ ಅವೈಲೇಬಲ್ ಇದೆ. ನಾವು ಹೈಟ್ ಹಾಕ್ತೀವಿ ಅಂದರೆ ಹೈಟಲ್ಲೂ ಕೂಡ ಅವೈಲೇಬಲ್ ಇದೆ. ಎಲ್ಲವೂ ಅಷ್ಟೇ ಹಂಡ್ರೆಡಿಂದ ಟೂ ಹಂಡ್ರೆಡಲ್ಲಿ ನಿಮಗೆ ಕ್ಲಿಯರ್ ಆಗುವಂಥ ಒಂದು ಸ್ಯಾಂಡಲ್ಸ್ದು. ಸೊ ಆಲ್ಮೋಸ್ಟ್ ಅಲ್ಲಿ ಸ್ಟ್ರೀಟಲ್ಲಿ ತುಂಬ ಅಂದರೆ ತುಂಬ ಕಲೆಕ್ಷನ್ಸ್ ಇರುತ್ತೆ, ನೀವು ನೋಡ್ತಾ ಇರ್ಬೋದು. ನಮಗೆ ಹೀಲ್ಸಲ್ಲೂ ಕೂಡ ಅವೈಲೇಬಲ್ ಇದೆ. ಹೀಲ್ಸು ಸ್ವಲ್ಪ ಕಾಸ್ಟ್ಲಿ, ಟೂ ಫಿಫ್ಟಿ ಅಂತ ಹೇಳಿದರು ಅವ್ರು ನಮಗೆ. ಸೊ ಓಕೆ, ಬಾರ್ಗೇನ್ ಮಾಡಿದ್ರೆ ಟೂ ಹಂಡ್ರೆಡಿಗೆ ಬರ್ತಾರೆ ಅವರು. ಸೊ ಇದೆಲ್ಲ ಬಂದ್ಬಿಟ್ಟು ನಮಗೆ kids wear up to one ಮಂತಿಂದ three ಇಯರ್ಸ್ವರೆಗೂ available ಇದೆ ಅಂತ ಹೇಳಿದರು ಅವ್ರು ನಮ್ಮ ಹತ್ರ. ಒಂದು ಸಲ ವಿಸಿಟ್ ಮಾಡಿ. ನೀವು ಸ್ಟ್ರೀಟ್ ಒಳಗೆ ಹೋಗಿದ ತಕ್ಷಣ ಈ ಥರ ಒಂದು ಶಾಪ್ಗಳು ಅಲ್ಲಲ್ಲಿ ತುಂಬ ಕಾಣಿಸುತ್ತೆ. ನೀವು ಯಾವ ಶಾಪಲ್ಲಿ ಹೋಗಿ ಕೇಳಿದ್ರೆ ಸೇಮ್ ರೇಟ್ ಇರುತ್ತೆ, ಯಾವ್ರ ಹತ್ರ ಏನು ಚೇಂಜಸ್ ಇರೋದಿಲ್ಲ. ಎಲ್ಲರೂ ಸಮೇತ ಆಲ್ಮೋಸ್ಟ್ ಅಲ್ಲೆಲ್ಲ ಫಿಕ್ಸ್ ಆಗಿರೋವಂಥ ರೇಟ್ಗಳವು, ಎಲ್ಲರೂ ಒಂದೇ ರೇಟ್ ಹೇಳ್ತಾಯಿದ್ರು.
ನೋಡಿದ್ರಲ್ಲ ಏನೆಲ್ಲ ಕಲೆಕ್ಷನ್ಸ್ ಇತ್ತು, ಪ್ರೈಸ್ ಎಲ್ಲ ಯಾವ ರೀತಿ ಇದೆ ಅಂತ. ಸೊ ನೆಕ್ಸ್ಟು ನಾನು ಯಾವ ವಿಡಿಯೋ ಅಪ್ಲೋಡ್ ಮಾಡ್ತೀನಿ ಅಂತ ನೋಡಬೇಕಾದ್ರೆ ನನ್ನ ಪೇಜ್ನ ಫಾಲೋ ಮಾಡೋದನ್ನ ಮರಿಬೇಡಿ. ಆದಷ್ಟು ವಿಡಿಯೋಗೊಂದು ಲೈಕ್ ಕೊಟ್ಟು ಸಬ್ಸ್ಕ್ರೈಬ್ ಮಾಡೋದನ್ನ ಮರಿಬೇಡಿ. ಸೊ ನೀವು ಸಬ್ಸ್ಕ್ರೈಬ್ ಮಾಡಿಕೊಂಡ್ರೆ ನನ್ನ ಫಸ್ಟು ನೋಟಿಫಿಕೇಷನ್ ವಿಡಿಯೋ ನಿಮಗೆ ಬರುತ್ತೆ. ಸೊ ಅದಕ್ಕೋಸ್ಕರ ನನ್ನ ಒಂದು ಪೇಜ್ನ ಆದಷ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಸೊ ನೆಕ್ಸ್ಟ್ ವಿಡಿಯೋ ನಾನು ಎಲ್ಲಿ ಮಾಡ್ತೀನಿ, ಯಾವ ರೀತಿ ವಿಡಿಯೋ ಇರುತ್ತೆ ಅಂತ ಹೇಳ್ಬಿಟ್ಟು ನಾನು ನೆಕ್ಸ್ಟ್ ವಿಡಿಯೋ ಆದಷ್ಟು ಬೇಗ ನನ್ನ ಯೂಟ್ಯೂಬ್ ಚಾನಲಲ್ಲಿ ಅಪ್ಲೋಡ್ ಮಾಡ್ತೀನಿ. ಇದೇ ರೀತಿ ಸಪೋರ್ಟ್ ಮಾಡ್ತಾಯಿರಿ. Thank you so much. Ching.